ರಾಯಚೂರಿನಲ್ಲಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೆಡಿಪಿ ಸಭೆ ಒಂದು ಕಡೆ ಶಾಸಕರು ಸಚಿವರುಗಳ ಮಧ್ಯೆ ಕೆಡಿಪಿ ಸಭೆಯಲ್ಲಿ ಕಿತ್ತಾಟ ಮತ್ತೊಂದು ಕಡೆ ರಮ್ಯಾಟದಲ್ಲಿ ಬಿಜಿಯಾದ ಜಿಲ್ಲಾ ಮಟ್ಟದ ಅಧಿಕಾರಿ ಸಭೆಯ ಆಗು ಹೋಗುಗಳ ಬಗ್ಗೆ ಅಲಿಸದೆ ರಮ್ಮಿಯಲ್ಲಿ ಮಗ್ನ ಪ್ರವೀಣ್ ರಮ್ಮಿ ಆಡ್ತಿದ್ದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಅತ್ತಿತ್ತ ಕದ್ದು ಮುಚ್ಚಿ ರಮ್ಮಿ ಆಡ್ತಿದ್ದ ಅಧಿಕಾರಿ ಮಾಧ್ಯಮ ಕ್ಯಾಮೆರಾದಲ್ಲೇ ಸೇರಿಯಾಯಿತು ಅಧಿಕಾರಿ ಪ್ರವೀಣ್ ರಮ್ಮಿ ಆಟ ಸಚಿವರು ಶಾಸಕರುಗಳ ಸಲಹೆ ಸೂಚನೆಗಳಿಗೆ ಡೋಂಟ್ ಕೇರ್ಬಹುದು ಸಿಟಿ ಹೇಳ್ತಾ ಇದ್ದೇನೆ ಈ